ಕಳೆದ ಹಲವಾರು ದಿನಗಳಿಂದ ರಾಮನಗರ ನಗರದಲ್ಲಿ ಕಸವನ್ನ ಸಂಗ್ರಹಣೆ ಮಾಡಿ ಹರಿಸಂದ್ರ ಪಂಚಾಯತಿನಲ್ಲಿ ಇವತ್ತು ಒಂದು ಜಾಗವನ್ನ ಗುರುತಿಸಿ ಇಲ್ಲಿ ಕಸ ವಿಲೇವಾರಿ ಘಟಕವನ್ನ ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸ್ಟೆಪ್ಗಳನ್ನ, ಮೆಜರ್ಸ್ ನ ತಗೊಂಡಿದ್ದಾರೆ ಈ ಸರ್ಕಾರ. ಆದ್ರೆ ಇಲ್ಲಿ ಇರ್ತಕ್ಕಂಥ ರೈತಾಪಿ ವರ್ಗ ಹಲವಾರು ದಶಕಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ನಿರಂತರವಾಗಿ ಒಂದ್ ಕಡೆ ಮಾವು ಬೆಳೀತಕ್ಕಂಥದ್ದು, ರೇಷ್ಮೆ ಬೆಳೀತಕ್ಕಂಥದ್ದು, ಸಾಕಷ್ಟು ತೋಟಗಾರಿಕೆಯನ್ನ ಮಾಡಿ ಒಟ್ಟಾರೆಯಾಗಿ ವ್ಯವಸಾಯದ ಮೂಲಕ ಅವರ ಜೀವನವನ್ನ ಕಟ್ಕೊಂಡಿರ್ತಕ್ಕಂಥ ಈ ಭಾಗದ ರೈತರು ಹತ್ತತ್ರ ಇಪ್ಪತ್ತ್ ಮೂರು ಎಕರೆ ಅಷ್ಟು ನೂರ ಅರವತ್ತಾರು ಸರ್ವೆ ನಂಬರ್ನಲ್ಲಿ ಇವತ್ತು ಏನು ಒಂದು ಕಸದ ಘಟಕವನ್ನ ರಚನೆ ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದಾರೆ. ಈ ಸರ್ಕಾರಿ ಜಮೀನ್ನ ಇವತ್ತು ಒಂದು ಅರ್ಜಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ ಅರ್ಜಿಯನ್ನು ಕೂಡ ಇವತ್ತು ವಜಾಗೊಳಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಭಾಗದ ರೈತರು ಇವತ್ತು ಸಾಕಷ್ಟು ಆಕ್ರೋಶ ಭರಿತವಾಗಿ, ಅದರಲ್ಲೂ ತುಂಬಾ ಜನ ತಾವು ಗಮನಿಸಬಹುದು, ಕಸ್ಬಾ ಹೋಬಳಿಯ ನಾಲ್ಕು ಪಂಚಾಯಿತಿಯ ಹೆಣ್ಮಕ್ಳು ಸುಮಾರು ಒಂದು ಐದಾರು ಕಿಲೋಮೀಟರ್ ಇವತ್ತು ಈ ಒಂದು ಹೋರಾಟದಲ್ಲಿ ಹೆಜ್ಜೆಯನ್ನ ಹಾಕ್ತಾ ಅವರ ನೋವುಗಳೇನಿದೆ, ದುಃಖ ಏನಿದೆ, ದುಮಾನಿ ಏನಿದೆ, ಇವೆಲ್ಲವನ್ನ ಕೂಡ ಇವತ್ತು ಈ ಪ್ರಾರಂಭಿಕ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇದು ಪಕ್ಷಾತೀತ ಹೋರಾಟ. ಅಲ್ಟಿಮೇಟ್ಲಿ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಸರ್ಕಾರಕ್ಕಿಂತ ದೊಡ್ಡದು ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಕಾನೂನು. ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ. ಕಾನೂನಾತ್ಮಕವಾದಂತ ಕ್ರಮಗಳು, ಹೋರಾಟಗಳಿಗೆ ಈಗಾಗಲೇ ಈ ಭಾಗದ ರೈತರ ಪರವಾಗಿ ಎಲ್ಲಾ ರೀತಿ ನಾವುಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ರಾಮದೇವ್ರ ಬೆಟ್ಟ ಇದೆ, ಈ ಕಡೆ ಅರ್ಕಾವತಿ ನದಿ ಇದೆ. ಇವತ್ತು ಈ ಭಾಗದಲ್ಲಿ ಯಾವ ಕಾರಣಕ್ಕೂ ಈ ಕಸ ವಿಲೇವಾರಿ ಮಾಡ್ತಕ್ಕಂಥದಕ್ಕೆ ಅವಕಾಶಗಳಿಲ್ಲ. ಈಗ ಸರ್ಕಾರ ಇವ್ರದಿದೆ. ಸರ್ಕಾರ ಇವ್ರದಿದ್ದಂತ ಸಂದರ್ಭದಲ್ಲಿ ಇವ್ರು ಯಾವ ರೀತಿ ಕ್ರಮ ತಗೊಳ್ಬೇಕು? ನಾವ್ ಯಾವ್ದೇ ರೀತಿ ಡೈರೆಕ್ಷನ್ಸ್ ಕೊಟ್ಟಿಲ್ಲ, ಅಥವಾ ನೀವುಗಳು ಯಾವ ಡೈರೆಕ್ಷನ್ ಮೇಲೆ ನೀವು ಅಧಿಕಾರಿಗಳಿಗೆ ಇವತ್ತು ಕಂದಾಯ ಇಲಾಖೆ ಇರ್ಬೋದು, ಇಲ್ಲಿ C fifty, C fifty three, C fifty seven issue ಮಾಡಿದ್ದೀರಿ, ನೋಟಿಸ್ಗಳು ಕೊಟ್ಟಿಲ್ಲ ರೈತರಿಗೆ. ರೈತರನ್ನ ನೀವು ಕರ್ದಿ ಕೂರ್ಸಿ ಒಂದು ಸಮಾಲೋಚನೆಯನ್ನ ಮಾಡ್ತಕ್ಕಂಥ ಒಂದು ಸೌಜನ್ಯತೆ ಕೂಡ ನಿಮ್ಗಿಲ್ಲ. ಏಕಾಏಕಿ ನೀವು ನೋಟಿಸ್ಗಳನ್ನ ಕೊಡ್ತೀರಿ, ಪೊಲೀಸ್ನ ಕರ್ಕೊಂಡ್ ಬರ್ತೀರಿ, ದೊಡ್ಡ ಫೋರ್ಸ್ ನ ಕರ್ಕೊಂಡ್ ಬಂದ್ಬಿಟ್ಟು ನೀವು ಇಲ್ಲಿ ಎಷ್ಟು ವರ್ಷದಿಂದ ರೀ ಮಾವಿನ ಗಿಡ ಬೆಳೆದಿರೋದು? ಈಗ ಇಲ್ಲಿ ಒಂದ್ ಹೆಣ್ಮಗ್ಳು ಹೇಳ್ತಾ ಇದ್ರು, ಅಲ್ಲೆಲ್ಲ ನದಿ ಮೂಲದಲ್ಲಿ ನೀರನ್ನ ಬಿಂದಿಗೆಯಲ್ಲಿ ತುಂಬಿಸ್ಕೊಂಡು ಐದ್ ಕಿಲೋಮೀಟರ್ ಆರ್ ಕಿಲೋಮೀಟರ್ ಹಳದಿಂದ ಪಾಪ ತಗೊಂಬಂದು ಆ ನೀರ್ನ ಆ ಗಿಡನ ಒಂದು ಹೆಮ್ಮರವಾಗಿ ಬೆಳೆಸಿರ್ತಕ್ಕಂತ ಆ ರೈತರಿಗೆ ಎಷ್ಟು ನೋವಾಗಿರಲ್ಲ. ಅಧಿಕಾರ ಅಂತಕ್ಕಂಥದ್ದು ಬಹುಶಃ ಸಾಕಷ್ಟು ಸರ್ಕಾರಗಳು, ಪಕ್ಷಗಳು ಇತಿಹಾಸದಿಂದ ಆಡಳಿತವನ್ನ ಮಾಡಿದ್ದೀವಿ. ಆದ್ರೆ ಈ ಈ ರೀತಿ ಆಡಳಿತ, ಈ ರೀತಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಅಧಿಕಾರವನ್ನ, ಈ ರಾಜ್ಯದಲ್ಲಿ ಸರ್ಕಾರವನ್ನ ದುರುಪಯೋಗ ಪಡಿಸ್ಕೊಂಡು ವಿಷ ಬೀಜವನ್ನ ಬಿತ್ತಿರ್ತಕ್ಕಂಥ ಈ ಕಾಂಗ್ರೆಸ್ಸು ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನ ಎದುರಿಸ್ತಕ್ಕಂಥದ್ದು ಕೂಡ ಆಗ್ಬೇಕಾಗ್ತದೆ. ಇವತ್ತು ಪ್ರಾರಂಭಿಕ ಹಂತದ ಹೋರಾಟ, ಇವತ್ತು ಒಂದು ದಿನದ ಹೋರಾಟದಿಂದ ನಮ್ಗೆ ಯಾವುದೇ ರೀತಿ ಫಲಿತಾಂಶ ದೊರಕಲಿಕ್ಕಿಲ್ಲ. ಅದ್ ನಿಮಗೂ ಗೊತ್ತು, ನನಗೂ ಗೊತ್ತು, ಜನಕ್ಕೂ ಗೊತ್ತಿದೆ. ಬಟ್ ಅಂತಿಮವಾಗಿ ಈ ಹೋರಾಟವನ್ನ ನಾವು ಯಾವ ಕಾನೂನು ಮೇಲೆ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೇವೆ. ಕಾನೂನಾತ್ಮಕವಾಗಿ ಈಗಾಗ್ಲೇ ಕೆಲವೊಂದಷ್ಟು ವಕೀಲರ ಜೊತೆ ನಾವೆಲ್ಲ ಕೂತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಇದನ್ನ ಯಾವ ರೀತಿ ನಿಲ್ಲಿಸಿ ಬೇರೆ ಕಡೆ ಅವ್ರೆಲ್ಲರೂ ಶಿಫ್ಟ್ ಮಾಡ್ಕೊಳ್ಳಿ, ಅವ್ರ ಹಣೆ ಬರ ಸರ್ಕಾರ ಅವ್ರದ್ದಿದೆ. ಬಟ್ ಜನಸಾಮಾನ್ಯರಿಗೆ, ಪಶು ಪಕ್ಷಿಗಳಿಗೆ ಈಗ ಆರೋಗ್ಯದ ಸಮಸ್ಯೆನೂ ಒಂದ್ ಕಡೆ ಆಗ್ತದೆ, ಸಾಂಕ್ರಾಮಿಕ ರೋಗವೂ ಕೂಡ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಇಲ್ಲಿ ಪಾಪ ಅಲ್ಲೆಲ್ಲ ಕೊಟ್ಟಿದಾರಂತೆ, ಎಲ್ಲ ನನಗೆ ತೋರಿಸ್ತಾ ಇದ್ರು ಯಾವ್ದೋ ಒಂದ್ ಅರ್ಜಿ. ಇಲ್ಲಿ ಸುತ್ತಮುತ್ತ ಎಂಟ್ ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವ್ದೋ ಊರುಗಳೇ ಇಲ್ಲ ಅಂತ ಹೇಳಿದಾರೆ. ನೋಡಿದಾರ ಇಲ್ಲಿ ಯಾವ ಊರಿದೆ ಯಾವ ಊರಿಲ್ಲ ಅಂತ? ಏನ್ ಕಾಡಿಂದ ನಡ್ಕೊಂಡ್ ಬಂದ್ರೇನ್ರಿ ಜನ ಎಲ್ಲ?